हमने तो सिल्वर भी गोल्ड वर्गा लग रहा, गोल्ड उसका आ गया, वो भी मारे लड़का जी, मेहनत करकर सब जा रहे। ये तो तीनों हुआ है बच्चे के खिलाड़ी के। नहीं जी, हम तो बहुत खुश है। हमने तो सिल्वर भी गोल्ड वर्गा लग रहा, गोल्ड उसका आ गया, वो भी मारे लड़का जी, मेहनत कर सब जा रहे।
आज थोड़ा दिन खराब था, थोड़ा बहुत ज़्यादा फाउल हो गए। कोई
कोई बात नहीं जी, ये तो तीनों हुआ है बच्चे के खिलाड़ी के।
आप लोग खुश हो? कोई बात नहीं, पिछली बार आया था तो उसका फेवरेट खाना बनाया था आपने।
ना खुश है जमा, पूरे खुश है। हाँ जी, फेवरेट खाना जरूर बनाएंगे, आओगा जी, फेवरेट जरूर बनाएंगे।
ಪ್ಯಾರಿಸ್‌ನಲಿ ನಡೆಯುತ್ತಿರುವ ಒಲಿಪಿಂಕ್ಸ್‌ನ ಜಾವೆಲಿನ್ ಥ್ರೋನಲ್ಲಿ ಭಾರತದ ನೀರಜ್ ಚೋಪ್ರಾ ಬೆಳ್ಳಿ ಪದಕ ಜಯಿಸಿದ್ದಾರೆ. ನೀರಜ್ ಗೆಲುವಿಗೆ ಇಡೀ ದೇಶ ಸಂಭ್ರಮಿಸ್ತಾ ಇದೆ. ಮಗನ ಗೆಲುವಿನ ಬಗ್ಗೆ ಮಾತನಾಡಿರುವ ನೀರಜ್ ತಾಯಿ ಪಾಕ್ ಆಟಗಾರ ನದೀಂ ಬಗ್ಗೆ ಭಾವುಕರಾಗಿರುವ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ನೀರಜ್ ಮತ್ತೊಮ್ಮೆ ಪದಕ ಗೆದ್ದಿರೋದಕ್ಕೆ ಸಂತಸ ವ್ಯಕ್ತಪಡಿಸಿರುವ ಅವರು, ನಾವು ತುಂಬಾ ಸಂತೋಷವಾಗಿದ್ದೇವೆ, ನನ್ನ ಮಗ ಗೆದ್ದ ಬೆಳ್ಳಿಯು ನಮಗೆ ಬಂಗಾರಕ್ಕೆ ಸಮ ಅಂತ ಹೇಳಿದ್ದಾರೆ. ಚಿನ್ನ ಗೆದ್ದ ಅರ್ಷದ್ ನದೀಂ ಕುರಿತು ಕೇಳಿದಾಗ, ತೊಂದರೆ ಇಲ್ಲ ಸರ್, ಚಿನ್ನ ತೆಗೆದುಕೊಂಡವನು ನನ್ನ ಮಗನೇ, ಕಷ್ಟಪಟ್ಟು ಸಾಧನೆ ಮಾಡಿದ್ದಾನೆ. ನೀರಜ್ ಪ್ರದರ್ಶನದಿಂದ ನಮಗೆ ಸಂತೋಷವಾಗಿದೆ. ಅವನು ಬಂದಾಗ ನಾನು ಅವನ ನೆಚ್ಚಿನ ಅಡುಗೆ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.